Hi friends, Karnataka ಕೃಷಿ ಮಾರುಕಟ್ಟೆಯ ಕಡಲೆಕಾಳು ರೇಟು ನಿನ್ನೆ ಎಷ್ಟು ರೇಟು ನಡೆದಿದೆ ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸಿಕೊಡುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು subscribe ಮಾಡದೆ ವಿಡಿಯೋವನ್ನು ನೋಡ್ತಿದ್ದಾರೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ, ವಿಡಿಯೋವನ್ನು like ಮಾಡಿ ಮತ್ತು share ಮಾಡಿ. ಕಡಲೆಕಾಳು ಬೆಲೆಗಳ ವಿವರಗಳು. ಗದಗ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ ಕ್ವಿಂಟಲ್ಗೆ 5443 ರೇಟ್ ಎಂಬುದು ಇದೆ. ಹೆಚ್ಚಿನ ಬೆಲೆ 7049, ಮಧ್ಯಸ್ಥ ಬೆಲೆ 6912. ತಾಳಿಕೋಟೆ ಮಾರುಕಟ್ಟೆಯಲ್ಲಿ ಕಡಿಮೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 6005. ಬೆಂಗಳೂರು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 7900, ಹೆಚ್ಚಿನ ಬೆಲೆ 8300, ಮಧ್ಯಸ್ಥ ಬೆಲೆ 8100. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 5200, ಹೆಚ್ಚಿನ ಬೆಲೆ 6500, ಮಧ್ಯಸ್ಥ ಬೆಲೆ 6200. ಬೀದರ್ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 5680, ಹೆಚ್ಚಿನ ಬೆಲೆ 6711, ಮಧ್ಯಸ್ಥ ಬೆಲೆ 6165. ರಾಯಚೂರು ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 6106. ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 6819, ಹೆಚ್ಚಿನ ಬೆಲೆ 6929, ಮಧ್ಯಸ್ಥ ಬೆಲೆ 6835. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ 7200, ಹೆಚ್ಚಿನ ಬೆಲೆ 8000, ಮಧ್ಯಸ್ಥ ಬೆಲೆ 7600. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ 6279, ಹೆಚ್ಚಿನ ಬೆಲೆ 6809, ಮಧ್ಯಸ್ಥ ಬೆಲೆ 6358. ಬೆಂಗಳೂರು ಮಾರುಕಟ್ಟೆಯಲ್ಲಿ ಅಂತಿಮವಾಗಿ ಗರಿಷ್ಠ ಬೆಲೆ 8300 ರೂಪಾಯಿ ಗರಿಷ್ಠ ರೇಟ್ ಎಂಬುದು ನಡೆದಿದೆ. ನಂತರ ಶಿವಮೊಗ್ಗ ಮಾರುಕಟ್ಟೆಯಲ್ಲಿ 8000 ಗರಿಷ್ಠ ರೇಟು ನಡೆದಿದೆ.